ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲಿನ ದಾಳಿಗೆ ಖಂಡನೆ. ಸೋಮವಾರ ಸುಪ್ರೀಂ ಕೋರ್ಟ್ ಕಲಾಪದ ವೇಳೆ ವಕೀಲರೊಬ್ಬರು ಮುಖ್ಯ ನ್ಯಾಯಮೂರ್ತಿಯವರನ್ನ ಗುರಿಯಾಗಿಸಿ ಶೂ ಎಸೆದ ಘಟನೆ ಭಾರತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಅಕ್ಷಮ್ಯ ಅಪರಾಧವಾಗಿದೆ. ಇದನ್ನು ವಿರೋಧಿಸಿ ಬೀದರ್ನಲ್ಲಿ ಸಿಜೆಐ ವಿರುದ್ಧದ ದಾಳಿಕೋರ ವಕೀಲನ ಪ್ರತಿಕೃತಿಗೆ ಚಪ್ಪಲಿ ಪೂಜೆ ಮಾಡಿ ಅದನ್ನು ದಹಿಸುವ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂತಹ ಮನುವಾದಿ ಮನಸ್ಥಿತಿ ವಕೀಲರಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕೆ ದೆಹಲಿ ಪೊಲೀಸರನ್ನು ಆಗ್ರಹಿಸಿ ಇಂದು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಸಂರಕ್ಷಣಾ ಸಮಿತಿ, ವಿವಿಧ ದಲಿತ ಸಂಘಟನೆ, ಹಿಂದುಳಿದ ವರ್ಗಗಳ, ಗೊಂಡಪರ, ಅಲ್ಪಸಂಖ್ಯಾತರ ಸಂಘಟನೆಗಳ ವತಿಯಿಂದ
ಈಗಾಗಲೇ ಬೀದರ್ ಜಿಲ್ಲಾ ಸಂವಿಧಾನ ಸಂರಕ್ಷಣಾ ಸಮಿತಿ, ವಿವಿಧ ಸಂಘಟನೆಗಳು, ವಿವಿಧ ಪ್ರಗತಿಪರ ಸಂಘಟನೆಗಳ ಒಂದು ಸಂಯುಕ್ತ ನೇತೃತ್ವದಲ್ಲಿ, ವಕೀಲರ ಸಂಘದ ನೇತೃತ್ವದಲ್ಲಿ ಈಗಾಗಲೇ ನಾವು ಏನು ಸನ್ಮಾನ್ಯ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಗೌರವಾನ್ವಿತ ಬಿ ಆರ್ ಗವಾಯಿ ಮೇಲೆ ಏನು ತನ್ನ ಕಾಲಿಂದ ಶೂ ಎಸೆದು ಅವರು ಟೇಬಲ್ ಮೇಲೆ ಬಿಡಿಸಿ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದಂತಹ ವಕೀಲನ್ನ ಅವ್ರಿಗೆ ಗಡಿಪಾರು ಮಾಡಬೇಕು ಅಂತ ಹೇಳಿ ಅವನ ಪ್ರಕೃತಿಯನ್ನ ದಹಿಸಿ ಈಗಾಗಲೇ ನಾವು ಮಾನ್ಯ ರಾಷ್ಟ್ರಪತಿ ಅವರಿಗೆ ಮನವಿಯನ್ನ ಕೊಟ್ಟದಾಗಿದೆ. ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಇದೇ ಹೇಳಕ್ ಇಚ್ಛಪಡ್ತೇನೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ಈ ದೇಶದ ಕೋಮುವಾದಿ ಶಕ್ತಿಗಳಿಗೆ, ನಾವು ಈ ಭಾರತದ ನಿವಾಸಿಗಳು, ಭಾರತದಲ್ಲಿ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶದಲ್ಲಿ ಅದಕ್ಕೆ ಮೂಲ ಕಾರಣ ಈ ಭಾರತ ಸಂವಿಧಾನ. ಈ ಭಾರತ ಸಂವಿಧಾನ ಸುಮ್ಮನೆ ಆಗಿಲ್ಲ. ಈ ದೇಶದ ಇತಿಹಾಸ, ಮಹಾಪುರುಷರ ಇತಿಹಾಸ ಒಳಗೊಂಡು ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಸಂವಿಧಾನವನ್ನ ಇದೆ ಅಂತ ಹೇಳಿ ಇವತ್ತು ಜಗತ್ತಿನಲ್ಲಿ ಎಲ್ಲಾ ಧರ್ಮ, ಎಲ್ಲಾ ಜಾತಿಗಳು, ಎಲ್ಲಾ ಬಣ್ಣವನ್ನು ಮೀರಿ, ಎಲ್ಲಾ ಭಾಷೆಗಳನ್ನು ಮೀರಿ ಒಂದು ಸುಖ ಶಾಂತಿಯಿಂದ ಇರ್ಬೇಕಾದ್ರೆ ಅದು ನನ್ನ ಭಾರತದ ಸಂವಿಧಾನ. ಆ ಸಂವಿಧಾನಕ್ಕೆ ಅಪಮಾನ ಮಾಡಬೇಕು ಮತ್ತು ಈ ದೇಶದ ಸಂವಿಧಾನಬದ್ಧವಾದಂತಹ ಸಂಸ್ಥೆಗಳಿಗೆ ಕುಂಠಿತಗೊಳಿಸಬೇಕೆಂಬ ಹುನ್ನಾರದ ಮುಂದುವರೆದ ಭಾಗನೇ ಈ ವಕೀಲ್ ಮಾಡಿದ್ದು. ಇವತ್ತೇನು ಈ ವಕೀಲ್ ಮಹಾಶಯ ಇದ್ದಾನೆ, ಅವನ ಉಮರ್ ಬಿ ನನಗನ್ಸ ಮಟ್ಟಿಗೆ ಒಂದು ಎಪ್ಪತ್ತರ ತನ ಇದೆ. ಅವ್ರ್ಯಾರು ಸಣ್ಣ ವಯಸ್ಸಿನವ್ರು ಅಲ್ಲ. ಅವರಿಗೆ ಪರಮಾತ್ಮ ಕನಸಿನಾಗ ಬಂದಿದ್ದಾನಂತೆ, ಸನಾತನ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇದೆ, ಅಪಮಾನ ಆಗ್ತಾ ಇದೆ ಅಂತ ಹೇಳ್ತಾನೆ. ಇದ್ರ ಹಿನ್ನೆಲೆ ನಿಮ್ಮ ಮಾಧ್ಯಮದ ಮುಖಾಂತರ ನಾ ದೇಶದ ಜನತೆಗೆ, ನಾಡಿನ ಜನತೆಗೆ ತಿಳಿಸ್ಬೇಕಂತೀನಿ. ಇದ್ರ ಹಿನ್ನೆಲೆ ಖಜುರಾಹೋ ಏನು ಮಧ್ಯಪ್ರದೇಶ್ ಖಜರಾವುದಲ್ಲಿ ಏನು ನಮ್ಮ ದೇಶದ ಅನೇಕ ಮೂರ್ತಿಗಳಿದೆ. ಅಲ್ಲಿ ಖಜರಾವುಪುರದಲ್ಲಿ ಇರ್ತಕ್ಕಂತಹ ದೇವರ ವಿಗ್ರಹಾಲಯಗಳಿವೆ, ಬೇರೆ ಬೇರೆ ಭಂಗಿಗಳ ವಿಗ್ರಹಗಳಿದೆ. ಅಲ್ಲಿ ವಿಷ್ಣುವಿನ ಮೂರ್ತಿಗೆ ಅದು ಭಗ್ನ ಆಗಿದೆ ಅಂತ ಹೇಳಿ ಅವನು ಸುಪ್ರೀಂ ಕೋರ್ಟಿಗೆ ಅರ್ಜಿ ಸಲ್ಲಿಸಿದಾನೆ ಎರಡು ತಿಂಗಳ ಹಿಂದೆ.
ಆದರೆ ಈ ದೇಶದಲ್ಲಿ ಬರೀ ವಿಷ್ಣು ಮೂರ್ತಿನೇ ಒಂದೇ ಭ- ಭಗ್ನ ಆಗಿಲ್ಲ. ಹಲವಾರು ರಾಜ್ಯಗಳಲ್ಲಿ ಹಲವಾರು ಮೂರ್ತಿಗಳು ಹಿಂದೆ ಭಗ್ನ ಆಗಿದ್ದು ಅದರ ಕಾರಣ ಬೇರೆ ಇದೆ. ಅದನ್ನ ಇವತ್ತ ಸ್ವತಂತ್ರ ಭಾರತದ ಅವರ ಅವಶ್ಯಕತೆ ಇಲ್ಲ. ಅವು ಏನ್ ಬಿ ಆಗಿದೆ ಅವಶೇಷಗಳು, ಅದನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಸಂರಕ್ಷಣೆ ಮಾಡ್ತಕ್ಕಂಥದ್ದು ಅದು ಆರ್ಕಾಲಜಿ ಇಲಾಖೆ ಇದೆ, ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಇದೆ. ಅದಕ್ಕೆ ಹೆಂಗ ನಮ್ಮ ಬೀದರ್ದ ಕಿಲಾ ಇದೆ, ಮಹಮ್ಮದ್ ಖಾನ್ ಮದರ್ಸಾ ಇದೆ, ನಮ್ ಚೌಬಾರ ಇದೆ, ಇದಕ್ಕೆ ರಕ್ಷಣೆ ಮಾಡಕ್ ಅದರದೇ ಆದ ಇಲಾಖೆ ಇದೆ. ಅವನಲ್ಲಿ ಹೋಗಿ ಮಾನ್ಯ ನ್ಯಾಯಾಧೀಶರ ಮುಂದೆ ಒಂದು ಅರ್ಜಿಯನ್ನ ಹಾಕಿದಾಗ ಅದನ್ನ ಅದ್ ಪ್ರಕರಣ ಬೆಂಚಿಗೆ ಬಂದಾಗ ಅವ್ರಿಗೆ ಹೇಳ್ತಾರೆ, ಇದು ನನ್ನ ವ್ಯಾಪ್ತಿಗೆ ಬರೋದಿಲ್ಲಪ್ಪ ನಿನಗೆ ಅಂತ ಹೇಳಿದಾಗ ಮಾತು ಮಾತಿನಲ್ಲಿ ನಮ್ಗೆ ಆ ನೀನು ವಿಷ್ಣುನ ಹತ್ರ ನೀನು ಯಾಕೆ ಪ್ರೇಯರ್ ಮಾಡ್ಬಾರ್ದು ಅಂತಾರ ಅವರು. ಅದು ಒಂದು ಸಣ್ಣ ವಿಷಯ ಇರಲ್ಲ, ಅದು ಒಂದು ಆಡು ನುಡಿದಲ್ಲಿ ಕೋರ್ಟ್ದಲ್ಲಿ ಭಯ ಸಾಗ ಹೊತ್ತಿನಾಗ ಇವೆಲ್ಲ ಸಾಮಾನ್ಯ ನುಡಿಗಳು ಇರ್ತವೆ. ಇದು ದೇಶದ ಜನರಿಗೆ, ವಕೀಲರಿಗೆ ಮತ್ತು ಎಲ್ಲಾ ರಾಜ್ಯದ ಉಚ್ಚ ನ್ಯಾಯಾಲಯ ಇರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಈ ಭಯಸಿನ ಟೈಮಿನಾಗ ಇವೆಲ್ಲ ನಡೆಯೋದು. ನಾನು ಬರೋದಿಲ್ಲ ವ್ಯಾಪ್ತಿಗೆ ಅಂತ ಹೇಳಿದ್ರ ಅವನು ಅದನ್ನ ಅಪಮಾನ ಅಂತ ಸಹಿಸ್ಕೊಂಡಿಲ್ಲ. ಅವನು ಇದು ಒಂದು ಏನ್ ನೆಪ ಮಾಡಿದಾನಂದ್ರೆ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದ್ದಂತ ಬಿ ಆರ್ ಗೈ ಅವರು ಬೌದ್ಧ ಸಮಾಜದಿಂದ ಬರ್ತಾರೆ, ದಲಿತ ಸಮಾಜದಿಂದ ಬರ್ತಾರೆ, ಅವರಿಗೆ ಅದು ಸಹನ ಆಗ್ತಾ ಇಲ್ಲ. ಇದರ ಮುಖ್ಯ ಉದ್ದೇಶ ಒಬ್ಬ ದಲಿತ ವ್ಯಕ್ತಿ, ಒಬ್ಬ ಬೌದ್ಧ ಸಮಾಜದ ವ್ಯಕ್ತಿ ಇವತ್ತು ಸುಪ್ರೀಂ ಕೋರ್ಟಿನ ಜಡ್ಜ್ ಆಗ್ಯಾರ ಅಂತ ಹೇಳಿ ಅವರಿಗೆ ಸಹನ ಆಗ್ತಾ ಇಲ್ಲ ಈ ಮನುವಾದಿ ಶಕ್ತಿಗಳಿಗೆ. ಆದ್ರೆ ಅವ್ರು ನೆಪ್ಪಿಗ್ಬೇಕು, ನೀವು ನಾವು ಎಲ್ಲರೂ ಈ ದೇಶದಲ್ಲಿ ಸಂವಿಧಾನ ಇದೆ ಅಂತ ನಾವು ಉಳಿದಿದ್ದೇವೆ. ಒಂದ್ ವೇಳೆ ಸಂವಿಧಾನ ಇಲ್ಲ ಅಂದ್ರೆ ನೀವು ಇರೋದಿಲ್ಲ. ಯಾಕೆಂದ್ರೆ ನೀವೆಲ್ಲ ಆರ್ಯಾರು ಹೊರಗಿನ ಬಂದವರು, ನಿಮ್ಗೆ ಸಂವಿಧಾನನೂ ಬೇಕಾಗಿಲ್ಲ, ತಿರಂಗ ಝಂಡಾನೂ ಬೇಕಾಗಿಲ್ಲ, ನೀವು ಢೋಂಗಿಗಳಿದ್ದೀರಂತ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಹೇಳ್ತೀನಿ.
ಸರ್, ಬರೀ ಇದು ಹೋರಾಟಕ್ಕೆ ಸೀಮಿತ ಇರಬಾರ್ದು. ಅವ್ರಿಗೆ ಏನಾನ ಅವ್ರ ವಿರುದ್ಧ ಏನಾನ ಕ್ರಮ ಆಗ್ಬೇಕಿಲ್ಲ. ಇದುವರೆಗೂ ಯಾವುದೇ ಬಹಳಷ್ಟು ಬರೀ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲದೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಜಿಲ್ಲೆಗಳ.
आज हमारे देश में हम सब एक काला दिवस बनाने जा रहे हैं। ये जो राकेश किशोर जो ने एक देश के सबसे बड़ी अदालत सुप्रीम कोर्ट के जज को एक जिसका शब्द नहीं है ऐसे ऐसा काम किया है उसने, वो हिंदुस्तान के सबसे बड़ी अदालत के जज को नहीं पूरे हिंदुस्तान को एक जूता फेंकने का काम किया है। मैं इस ऐसे ज, ऐसे राकेश किशोर जैसे वकील का लाइसेंस ही रद्द करने की अपील नहीं करता, उसको एक देशद्रोही घोषित कर कर उसे फांसी की सजा देना या नहीं तो उसको इसकी एज के हिसाब से कहीं पागल खाने में डालकर उसको बड़ी सी बड़ी सजा देना, ये कोई मजहब का नहीं है, इसका कोई मजहब नहीं है। वो सिर्फ एक सनातन धर्म को बदनाम करने के लिए सनातन धर्म का एक ये ले रहा है, वो स्टैंड ले रहा है। ऐसा कोई धर्म नहीं है जो बाबा साहब अम्बेडकर को नहीं मानता, ऐसा कोई धर्म नहीं है जो देश की सबसे बड़ी अदालत को नहीं मानती।
ये जो वकील राकेश किशोर ने अपनी गलती कर कर, गलती को नहीं मानकर जो अपने आप को सनातनी बना बता रहा है, वो मैं नहीं मानता वो सनातनी है। सनातनी आज यहाँ पर देखिए, हम एक हजारों की तादाद में है, इसमें किसी की कौन सी जात है, कौन किसका कोई भेद नहीं, जात नहीं, सभी लोग उसको खंडन करने यहाँ पर आए हैं। देश का सबसे बड़ी अदालत के जो सबसे बड़े जज को उन्होंने जो गलती की है, उसकी फांसी की सजा या उसको देशद्रोही डिक्लेयर करना, देश के जो प्रधानमंत्री है, हम अपनी पार्टी को, अपने जात पात को छोड़ते हुए देश के संविधान को बचाने का काम करने की मैं उनसे अपील करता हूँ। वो खुद उसको सो मोटो केस कर कर उसके ऊपर एक्शन ले और ऐसा नेक्स्ट कोई कभी भी कोई ऐसा करने का कोशिश ना करे। मैं आप तमाम देश के सनातनी धर्म के लोगों से और तमाम कम्युनिटी के लोगों से अपील करता हूं कि वो जो वकील है उसको कड़ी से कड़ी सजा दिलाकर ही हम खामोश बैठे। जय संविधान, जय कर्नाटक, जय कांग्रेस।
ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಬೆಲ್ದಾರ್, ಅಮೃತರಾವ್ ಚಿಮ್ಕೋಡೆ, ಬಸವರಾಜ್ ಮಾಳ್ಗೆ, ರಮೇಶ್ ಡಾಕುಳ್ಗಿ, ಅಬ್ದುಲ್ ಮನ್ನನ್ ಸೇಠ್, ಎಂ ಡಿ ಗೋಸೋದ್ದೀನ್, ಮಾಜಿ ಎಂಎಲ್ಸಿ ಅರವಿಂದ್ ಅರಳಿ, ಕೆ ಪುಂಡಲೀಕರಾವ್, ಅಸೀಮುದ್ದೀನ್, ಪಂಡಿತರಾವ್ ಚಿದ್ರಿ, ಶ್ರೀಪತ್ರಾವ್ ದೀನೆ, ಅಶೋಕ್ ಕುಮಾರ್ ಮಾಳ್ಗೆ, ವಿನೋದ್ ಅಪ್ಪೆ, ಶಿವಕುಮಾರ್ ನೀಲಿಕಟ್ಟಿ, ಪ್ರದೀಪ್ ನಾಟೇಕರ್, ರಮೇಶ್ ಡಾಕುಲ್ಗಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Rohan Manohar, C nine Kannada, Bidar.